Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಕಾವ್ಯ ಮತ್ತು ಗಿಲ್ಲಿ ನಟ ಇವರಿಬ್ಬರು ಫ್ಯಾನ್ಸ್ಗಳಿಗೆ ಸ್ವಲ್ಪ ಬೇಜಾರಂತೂ ಆಗೇ ಆಗುತ್ತೆ ಖಂಡಿತವಾಗ್ಲೂ. ಬಟ್ ಗಿಲ್ಲಿ ನಟ ಅವರ ಇನ್ನೊಂದು ವರ್ಷ ನಾವು ನೋಡ್ಬೋದು ಈ ಪ್ರೋಮೋದಲ್ಲಿ. ಸಖತ್ ಡ್ಯಾನ್ಸ್ ಮಾಡ್ತಾವ್ರೆ, ಅದು ಕೂಡ ರಿಷಾ ಗೌಡ ಜೊತೆ. ಬಟ್ ಇಲ್ಲಿ ಸೇಡ್ ತೀರ್ಸ್ಕೊಂಡ್ರೆ ನಮ್ಮ ಕಾವ್ಯ ಅಂತ ಅನಿಸಿರುವಂಥದ್ದು. ಯಾಕಂದರೆ ಈ ಲೆವೆಲ್ಗೆ ಒಂದು ಸ್ವಲ್ಪ ಅವ್ರ ಜೊತೆ ಇದ್ದರೆ ಇನ್ನೇನು ಅನ್ಸಲ್ವ ಪಾಪ ಹುಡುಗಿಗೆ. ಸೊ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ. ಏನು ಗುರು ಗಿಲ್ಲಿ,
ಫಸ್ಟ್ ಸೈಟ್ ಅಲ್ಲಿ ಅದು ಕನೆಕ್ಷನ್ ಬಿಟ್ಟಾಗಿರೋದು.
ಏಯ್ ಸೂಪರ್. ಈ ಡೌಗಳಿಗೆ ನಮ್ಮ ಗಿಲ್ಲಿ ನಟ ಏನು ಕಡಿಮೆ ಇಲ್ಲ ಗುರು. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ನ ಕೊಡ್ತಾ ಇದ್ದಾರೆ. ಆ್ಯಂಡ್ ಲೈವಲ್ಲಿ ಕೂಡ ತುಂಬ ಚೆನ್ನಾಗಿತ್ತು ತಮಾಷೆ. ಆ್ಯಂಡ್ ರಿಷಾ ಗೌಡ ಏನಿದ್ದಾರೆ ಅವ್ರ ಜೊತೆನೇ ಜಾಸ್ತಿ ಇದ್ದರು. ಆ್ಯಂಡ್ ಫ್ಲರ್ಟ್ ಸಖತ್ತಾಗಿ ಮಾಡ್ತಾ ಇರೋ ಅಂತಲೇ ಹೇಳ್ಬೋದು ಫನ್ ವೇಲಿ. ಆ್ಯಂಡ್ ಅವರು ಕೂಡ ರಿಷಾ ಗೌಡ ಕೂಡ ಅಷ್ಟೇ ತುಂಬ ಫ್ರೆಂಡ್ಲಿ ಇದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು, ಚೆನ್ನಾಗಿ ಬೇರೆ ರೀತಿ ಕಾಣಿಸ್ತಿದ್ದಾರೆ. ಆ್ಯಕ್ಚುಲಿ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಕಾವ್ಯ ದೋಗೋ ರೀತಿ ಕಾಣಿಸ್ತಿರುವಂಥದ್ದು. ಈ ಲೆವೆಲ್ಗೆ ಪಾಪ ಅವ್ರು ಸರ್ ಇನ್ನೇನಾಗುತ್ತೆ ಹುಡುಗಿಗೆ ಅಲ್ವಾ?
ಎಲ್ಲ ಫ್ರೀಡಮ್. ನಾನು ಅವನ್ನ ಇಷ್ಟಪಡ್ಬೇಕು ಅನ್ನೋ ಹೇಳೋ ಅಧಿಕಾರ ಇಲ್ಲ ಅವನಿಗೆ.
ಬಾ ಬಾ ಬಾ, ಇದು ಚೆನ್ನಾಗಿರೋದು. ಪಾಪ ಗುರು. ಏನನ್ನಿಸ್ತು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಪಾಪ ಗುರು, ಪಾಪ ಅಂದರೆ ಹೆವಿ ಪಾಪ ಅನಿಸ್ತಿದೆ ನನಗೆ ಗಿಲ್ಲಿ ನಟ ನೋಡಿದ್ರೆ. ನಿಮ್ಗೆ ಗೊತ್ತಿರೋ ಹಾಗೆ ಅವತ್ತು ಕೂಡ ಅಷ್ಟೇ ನೆನ್ನೆನೂ ಸಿಕ್ಕಾಪಟ್ಟೆ ಅದನ್ನೆಲ್ಲ ಮಾಡಬೇಡಿ ಅಣ್ಣ ತಂಗಿ ಆ ಥರ ಎಲ್ಲ ಬೇಡ ಅಂತ ಬೇಡ್ಕೊತಿದ್ರು. ಇವತ್ತು ಒದ್ದಾಡ್ತವ್ರೆ, ಬಟ್ ಎಲ್ಲ ಸೇರಿ ರಾಖಿ ಕಟ್ಸ್ಬಿಟ್ಟಿದ್ದಾರೆ. ಏನು ಕತೆ ಗೈಸ್? ಆಮೇಲೆ ಕಮೆಂಟ್ಸ್ಗಳನ್ನೂ ಸ್ವಲ್ಪ ನೋಡ್ತಾ ಇದ್ದೆ ಗೈಸ್. ಇದೆಲ್ಲ ಏನು ಗೊತ್ತಾ, ಒಂದು ಫನ್ ಅಷ್ಟೇ. ಗಿಲ್ಲಿ ನಟನೂ ಅಷ್ಟೇ ಹಿಂಗೆ ಕಾವ್ಯವ್ರನ್ನ ಇಷ್ಟಪಡ್ತಾರೆ ಎಂಥದಿಲ್ಲ, ಒಂದು ಫನ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಮಾಡುವಂಥದ್ದು ಅಷ್ಟೇ. ಅದರಲ್ಲಿ ಯಾವುದೇ ಸೀರಿಯಸ್ ಫೀಲಿಂಗ್ಸ್ಗಳಿರೋದಿಲ್ಲ. ಸೊ ಯಾರೂ ಕೂಡ ಸುಮ್ಮನೆ ಟಾರ್ಗೆಟಾಗಿ ಕಾವ್ಯನ ಬೈಯೋದು ಅದು. ಈಗ ಗಿಲ್ಲಿ ನಟ ಬೇರೆ ಹುಡುಗಿ ಜೊತೆ ಇದ್ದಾರೆ, ಹಾಗಾದ್ರೆ ಗಿಲ್ಲಿ ತಪ್ಪು ಅಂತನಾ? ಹಂಗೆ ಬರಲ್ಲ, ಓಕೆನಾ? ತಪ್ಪಾಗಿ ತಿಳ್ಕೊಳಕ್ಕೆ ಹೋಗಬೇಡಿ. ಸೊ ಅರ್ಥ ಮಾಡ್ಕೊಳ್ಳಿ, ಇದು ಸೀರಿಯಸ್ ಯಾವ ವಿಷಯ ಕೂಡ ಸೀರಿಯಸ್ ಇರೋದಿಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡುವಂಥ ಒಂದು ಫನ್ ಅಷ್ಟೇ. ಅವರೆಲ್ಲ ಆ್ಯಕ್ಟ್ ಮಾಡ್ಕೊಂಬಂದಿರೋದ್ರಿಂದ ಒಂದು ಫನ್ ವೇಲಿ ಚೆನ್ನಾಗಿರುತ್ತೆ ಅಂತ ಮಾಡ್ತಾರಷ್ಟೇ. ಅದನ್ನು ಬಿಟ್ಟರೆ ಇನ್ನು ಯಾವುದೂ ಇರೋದಿಲ್ಲ. ಆ್ಯಂಡ್ ಇವಾಗ ಕಾವ್ಯ ಮತ್ತು ಗಿಲ್ಲಿನ ದೂರ ಆಗ್ಬಿಡ್ತಾರೆ ಎಂಥದ್ದು ಇಲ್ಲ, ಅವರಿಬ್ಬರು ಚೆನ್ನಾಗಿರ್ತಾರೆ. ಸೊ ಆದಷ್ಟು ಇಬ್ಬರು ಕೂಡ ಪ್ರೀತಿ ತೋರಿಸಿ. ಆ್ಯಂಡ್ ರಿಷಾ ಕೂಡ ತುಂಬ ಇಂಪ್ರೆಸಿವ್ ಅಪ್ಪ, ತುಂಬ ಚೆನ್ನಾಗಿ ಬೆರೀತಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ಕೊಂಡಿದ್ದಾರೆ. ಸೊ ಅದು ಲೈವಲ್ಲಿ ಕೂಡ ಹಾಗೇ ಇದ್ದರು, ಅದು ನೋಡೋಕ್ಕೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಏನಿಸುತ್ತೆ ಗೈಸ್, ರಾಖಿ ಕಟ್ಟಿದ್ದು ಬೇಜಾರಾಯ್ತಾ? ಬಟ್ ಇದು ಈ ಪ್ರೋಮೋಗಿಂತ ನಮಗೆ ಜಿಯೋ ಸ್ಟಾರ್ ಇದೆ, ಅದರಲ್ಲೂ ಒಂದು ಪ್ರೋಮೋ ಅಪ್ಡೇಟ್ ಮಾಡಿ, ಸಾರಿ ಜಿಯೋ ಸ್ಟಾರ್ಲಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದರಲ್ಲಿ ಸಖತ್ತಾಗಿತ್ತು. ಬಟ್ ಬೇಜಾರಾಯ್ತು ಅವಾಗಲೇ. ಬಟ್ ಇವಾಗ ಇನ್ನೊಂದು ಕತೆ ಇದೆ ಇಲ್ಲಿ. ಸೊ ಅವಾಗ ಎಲ್ಲರೂ ತುಂಬ ಜನ ಕಾವ್ಯನ ತಪ್ಪು ಕಾವ್ಯ ತಪ್ಪು ಅಂತ ಮಾತಾಡ್ತಿದ್ರು. ಬಟ್ ಇಲ್ಲಿ ಗಿಲ್ಲಿಯವ್ರು ಈ ಥರ ಮಾಡ್ರೆ ಅವ್ರದ್ದೇನು ಮಾಡ್ತಾರಲ್ವಾ, ಎಲ್ಲ ಫನ್ಗೋಸ್ಕರ ಮಾಡೋಂಥದ್ದು ಅಷ್ಟೇ. ಸೊ ಅಕ್ಸೆಪ್ಟ್ ಮಾಡಿ ಸಿಗೋಣ. ಪಟಾಕಿ ಸೌಂಡ್ ಜಾಸ್ತಿ ಆಗ್ತದೆ, ಸೊ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಲ್ಲ ಇನ್ನು ಮುಂದೆ ಅನಿಸುತ್ತೆ ಒಂದೆರಡು ದಿನ. ಸೊ ನೋಡೋಣ ಆಮೇಲೆ, ಓಕೆನಾ? ಹ್ಯಾಪಿ ದೀಪಾವಳಿ ಗೈಸ್, ಒಳ್ಳೇದಾಗಲಿ, ಸಿಗೋಣ ಮತ್ತೆ. Thank you guys, love you guys, bye.